ಈಗ ನಾವು ಬಂದಿರೋದು ಗದಗಿನ ವೀರೇಶ್ವರ ಪುಣ್ಯಾಶ್ರಮಕ್ಕೆ ಬಂದೀವ್ರಿ. ಯಾಕಂತಂದ್ರೆ ಯಾವುದೇ ಒ- ಒಳ್ಳೆ ಕೆಲಸ ಸ್ಟಾರ್ಟ್ ಮಾಡ್ಬೇಕಂತಂದ್ರು ಇಲ್ಲಿಂದಾನೇ ಚಾಲೂ ಮಾಡ್ಬೇಕಂತೇಳಿ ನಮ್ಗೆ ಮೊದ್ಲಿಂದಾನು ಪದ್ಧತಿ ಐತಿ. ನಾವು ಬೆ- ಬೆಳೆದ ಒಂದು ಪರಿಸರ ಅದು. ಅದಕ್ಕೋಸ್ಕರ ನಮ್ಮ ಹುಡುಗರು, ನಮ್ಮ ಮಠದ ಹುಡುಗರು ಇಲ್ಲದಾರ ಅವ್ರಿಗೆ ಚಾಲೆಂಜ್ ಕೊಟ್ಟು ಅವ್ರಿಗೆ ಚಾಲೆಂಜ್ ಎಕ್ಸ್ಪೆಕ್ಟ್ ಮಾಡ್ತಾರೋ ಇಲ್ಲೋ ಅದನ್ನ ನೋಡಕ್ ಬಂದೀವಿ. ನಮಸ್ಕಾರಪ್ಪ, ಎಲ್ಲರೂ ಆರಾಮದಿರೇ? ಆರಾಮದಿರೇ? ಬಿಸಿಲಾಗ ಆರಾಮ್ ನೆಳ್ಳಾಗ ತಣ್ಣು ಕುಂತಿರಪ್ಪ. ಆರಾಮಿಲ್ಲಾರ್ದ ಏನ್ ಮಾಡ್ರಿ ಮಕ್ಳು ನೀವು? ಏನಿಲ್ಪ, ಇದ ಶನಿವಾರದಿಂದ ಕಾಮಿಡಿ ಕಿಲಾಡಿ ಪ್ರೀಮಿಯರ್ ಲೀಗ್ ಅಂತೇಳಿ ಒಂದು ಚಾಲೆಂಜ್ ಬರಾಕತ್ತೈತಿ, ಇದು ಕಾಮಿಡಿ ಶೋ ಬರಾಕತ್ತೈತಿ. ಅದ್ರ ಅದಕ್ಕೋಸ್ಕರ ನಾವ್ ಇಲ್ಲಿ ಗದಗಿನ ಪುಣ್ಯಾಶ್ರಮಕ್ಕೆ ಬಂದೀವಿ. ಈಗ ಏನಪ್ಪ ಚಾಲೆಂಜ್ ಅಂತಂದ್ರ, ನಾವು ನಗಸ್ತೀವಿ, ನೀವು ಒಟ್ಟ ನಗಬಾರ್ದು. ನೀವು ನಗಲಿಲ್ಲ ಅಂತಂದ್ರ ನೀವು ಗೆದ್ದಂಗ, ನಕ್ರಂದ್ರ ನಾವು ಗೆದ್ದಂಗ. ಆಮ್ಯಾಗ ಅಕಸ್ಮಾತ್ ನೀವು ಆ, ನಗಲಿಲ್ಲಪ್ಪ ಅಂತಂದ್ರ ನಮ್ಮ ಜೀ ಕನ್ನಡ ವಾಹಿನಿ ಕಡೆಯಿಂದ ಒಂದು ಒಳ್ಳೆ ಗಿಫ್ಟ್ ಇರ್ತೈತಿ ನಿಮ್ಮ ಎಲ್ಲರಿಗೂ. ಚಾಲೆಂಜ್ ಅಕ್ಸೆಪ್ಟ್ ಮಾಡ್ತೀರಾ? ಶುರು ಮಾಡುಮ. ಹಾ, ಯಾರೇ ಒಟ್ಟ ನಗಬಾರ್ದು, ನಕ್ರಿ ಏನು ಕೊಡಲ್ಲ ಅವರು.
ಬಾಯ್ ಚಿಪ್.
ನಕ್ ನಗಲಿಲ್ಲ ಅಂತಂದ್ರೆ ನಾವು ಕೊಡೋರು. ಈಗ ಹೇಳಕತ್ತೀನಿ, ಯಾರು ಯಾರೇ ಎಲ್ಲರೂ ಅಕ್ಸೆಪ್ಟ್ ಮಾಡ್ತೀರಾ?
ಹಾ, ಎಲ್ಲಾರು ಮಾಡ್ತೀವಿ.
ನಗ್ಸಕ್ ಟ್ರೈ ಮಾಡ್ಲೆ?
ಮತ್ತೆ ಚಲೋ ಮಾಡ್ರಿ.
ಹಾ, ಹೇಳಾಕಿನ್ ಚಾಲು ಮಾಡೋದು ನೀನ ನಕ್ಕೊಂಡ್ ನಿಂತಿಲ್ಲ ನನ್ಕಿಂತ ಮುಂಚೆ.
ಹ್ಞೂ.
ಹಿಂಗಾದ್ರೆ ಹೆಂಗೆಲ್ಲ ನೀನು? ಗಿಫ್ಟ್ ಬೇಕಾ ಬೇಡ?
ಏ ಬೇಕ್ರಿ, ಮತ್ ಬೇಕಂತ ನಿಂತಿನಲ್ಲ ಇಲ್ಲಿ ಮತ್ತೆ.
ಮತ್ತ ಅದಕ್ಕೆ ಮತ್ ನಗಬಾರ್ದು ನೀನು. والله حبيبي حصل مكل هكذا بالله حصل بدها. ಏನು ಈ ನಗಬಾರ್ದು ಅಂದ್ರೆ ಈ ನಮ್ನಿ ಸೀರಿಯಸ್ ನಾಕ್ ನೋಡವ, ಸೋತ್ ನೋಡಿ ನೀನು ನಕ್ಕೇ ಬಿಟ್ಟಿದ್ದೀನಿ. ನೀನು ಸ್ವಲ್ಪ ಸೀರಿಯಸ್ ಮನುಷ್ಯ ಕಾಣಿಸಕತ್ತಿ. ನಗಲ್ಲ ಹೋದಿಲ್ಲ?
ನನ್ನ ಬಿಡು.
ನಗಲ್ಲ, ನಗತಿ ಇಲ್ಲ. ನಾ ಏನು ಶುರುನ ಮಾಡಿಲ್ಲ, ನಗಲ್ಲ ಅಂದ್ರೆ ನಗಕ್ ಚಾಲು ಮಾಡ್ತಿಲ್ಲ ನೀನು. ಗಟ್ಟಿಯಾಗಿ ನಿಲ್ಲು ಸ್ವಲ್ಪ, ಗಂಡ ಮಗಾದಿ ಗಟ್ಟಿ ನಿಲ್ ನೀನು. ಗಾಳಿಗೆ ಅಲ್ಲಾಡಂಗದಿ ಬಂದ್ ನೀನು. ಆಮೇಲೆ ಅಪ್ಪಪಿ ನಿಮ್ಮವ್ವೇ. ಮತ್ತೇನಪ್ಪ, ಆರಾಮದಿಯಾ? ಹೆಂಡ್ರು ಮಕ್ಕಳು ಯಾಕೆ?
ಅಲ್ಲೇ ಊರಾಗ ಅದಾರ.
ಹ? ಮದಿವಿ ಏ ಮಾಡ್ಕೋರ, ಹೆಂಗಾರ ದೊಡ್ಡ ಮನಸ್ಸು ಮಾಡಿ.
ಹುಡ್ಕ್ಯಾರ ಏನು ಹುಡ್ಕ್ಯಾರ?
ನಾಳೆ ಕನ್ಯೆ ಯಾರು ರೆಡಿನೇ ಐತೆ ಅನ್ನೋದಂಗಾತು.
ರೆಡಿನ ಅದಾನ್ರಿ ಅವನು.
ಹೌದಾ? ಅಲ್ಲ, ನಕ್ಕೊಂತಾನೆ ಹೇಳ್ತೀಪ್ಪ ನೀ, ನಗಬಾರ್ದು.
ಅಂದ್ರೆ ಈಗ ಮದ್ವೆ ಆದ್ಮೇಲೆ ನಗೋದಿಲ್ಲಲ್ಲ, ಅದಕ್ಕಾಗಿ.
ಹೌದಾ? ಆ
ಮದ್ವೆ ಆದ್ಮೇಲೆ ನಗಂಗಿಲ್ಲಲ್ಲ ಅದಕ್ಕೆ.
ಇದ್ದಿದ್ ಅನುಭವ ಆಗೈತೆ ನಿನಗ?
ಅನುಭವ ಕಂಡಪಟ್ಟೆ ಐತಿ.
ಆ, ನಮ್ಮಂತವ್ರ ಮಾತು ಕೇಳೇನ್ರಿ ಅವ, ಅದಕ್ಕ ಹೇಳಾಕತ್ತಾನವ. ಆ ಈಗ ಎಷ್ಟು ನಗತಿ ನಕ್ಕು ಬಿಡು, ಮದುವೆ ಆದ್ಮೇಲೆ ನಗುದಿರಂಗಿಲ್ಲ. ಈಗೇನ್ ನಾವ್ ನೀ ಸೀರಿಯಸ್ ಆಗಿ ಇರು ಇರು ಅಂತ ಹೇಳತ್ತೀವಲ್ಲ, ಮುಂದೆ ನೀ ನೆನಪು ಬರ್ತೈತೋ ಈ ಸೀರಿಯಸ್ ಅಂದ್ರೆ ಇದಕ್ಕ ಅಂತಾರ ಅಂತಂದು. ಯಾಕಂದ್ರೆ ನಮ್ಗೆ ಅನುಭವ ಐತಪ್ಪ, ನಾವು ಎಲ್ಲ ಅನುಭವಿಸ್ತೇವೆ ಅದನ್ನ. ನಿಂದು
ಸುಮ್ಮನೆ ಇದ್ದಾನಲ್ಲ.
ಏ ಫುಲ್ ಸೀರಿಯಸ್ ಮನುಷ್ಯ ಬಂತ ಮಗನ್ ಕಾಣಂಗಿಲ್ಲ, ಹೊಡಿತಿ ಏನು?
ಅವ ಇವನು ಮೊನ್ನೆ ಜಂಪರ್ ಜೊತೆ ಕ್ರಿಕೆಟ್ ಆಡ್ಯಾನಲ್ಲ, ಇವನೇ ಏನವ?
ಹಾ, ನಗಲ್ಲಲ್ಲ ನೀ? ಪಟ್ಟ ನಗಲ್ಲ ನೋಡ್ರಿ ಅವ.
ಮಾತಾಡುವ ನೀನು.
ನೋಡ ತುಟಿ ಹಾ ಬಂತು. ಆ ಆ, ಆ, ಹಲ್ ಕಾಣಕತ್ತು. ಅಯ್ಯೋ, ಹಲ್ ಕಾಣಬಾರ್ದು ಅಂತ ಅಗ್ದಿ ಬಿಗಿ ಹಿಡ್ದಾನವ.
ಮ್ಯಾಗ ಯಾಕೆ ನೋಡತ್ತೀವೋ? ಮ್ಯಾಗ ಏನ್ ಕಾಣತ್ತೈತ ಅಲ್ಲಿ? ಗರ್ಲ್ ಫ್ರೆಂಡ್ಸ್ ಅದಾರಂತ ನಿನಗೂ ಇಬ್ಬಿಬ್ರ? ಬಾ ಮತ್ತೆ. ಏ ಸೀರಿಯಸ್ ಅದನ್ ಸರ್, ನೀವು ಫುಲ್ ಸೀರಿಯಸ್ ಅದನ. ಇವನ್ನ ನಗಸೋ ಟ್ರೈ ಮಾಡ್ಬೇಕು. ಒಟ್ಟ ಹಲ್ ಕಾಣಬಾರ್ದ, ತುಟಿ ಅಳ್ಳಾಡ್ಬಾರ್ದು. ತುಟಿ ಅಳ್ಳಾಡ್ತು ನೀ ಸೋತಂಗ್ ನೋಡು.
ಏನ್ರಿ ಕಾಣಲ್ಲ.
ಗಿಂಡಿ ಕಣಲ್ ವಾಟೆ ವಂಕ ಚಮಚೆ ಗುಳುಗುಳು ಇಲ್ಲ. ಏ ಏ ಭಾಳ ಗಟ್ಟಿ ಮನುಷ್ಯ ಅದನ್ರಿ. ಗೆದ್ದ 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 ವಿನ್ನರ್ ಇವನ.
ಓಕೆ ಹರೀಶ್ ಅವರ, ಎಲ್ಲರ ಹತ್ರ ಅವ್ರ ಹೆಸರುಗಳು ಮತ್ತೆ ಅದು ಏನು ಏನಾಗ್ತದೆ ಮುಂದೆ ಏನು ಅಂತ.
ಇದು ಫಸ್ಟಿಗೆ ಈಗಂತೂ ಇದು ಕಾನ್ಸೆಪ್ಟ್ ಅಂತೂ ಮುಗೀತು. ಆ, ಈಗ ನೀವೆಲ್ಲರೂ ಇಲ್ಲಿ ಅದಿರಪ್ಪ ಅಜ್ಜಾರ್ ಮಾಡ್ದಾಗದೀರಿ, ಏನೋ ಒಂದು ಸಾಧನೆ ಮಾಡ್ಬೇಕಂತ ಬಂದಿರ್ತೀರಿ ಇಲ್ಲಿ. ನಿಮ್ಮ ನಿಮ್ಮ ಲೈಫ್ನಾಗ ಏನಾದರೂ ಒಂದು ಸಾಧನೆ ಮಾಡ್ಬೇಕಂತೇನೆ ನಾವು ಇಲ್ಲಿ ಸಣ್ಣವರಿದ್ದಾಗ ಬಂದು ಬೇಡ್ಕೊಂಡು ಹೋಗಿದ್ದು ಅದೇ. ನಾವೇನಾದ್ರೂ ಲೈಫ್ನಾಗ ಆಗ್ಬೇಕು, ಏನಾದ್ರು ಒಂದು ಮುಂದುವರಿಬೇಕು ಅಂತೇಳಿ ಅಜ್ಜರ ಆಶೀರ್ವಾದ ಪಡೆದಿಂದನ ನಾನು ಸ್ವಲ್ಪ ಈಗ ಏನಾದ್ರು ನನ್ನ ಹೆಸರು ಎತ್ತಂದ್ರೆ ಎಲ್ಲ ಅಜ್ಜರ ಆಶೀರ್ವಾದನ. ಹಂಗ ನಿಮ್ಮ ಲೈಫ್ನಾಗ ನೀವು ಏನೇನು ಆಗ್ಬೇಕಂತಿದ್ದೀರಿ, ಇಲ್ಲಿಂದ ಏನು ಕಲ್ತ್ ಹೋಗ್ಬೇಕಂತಿದ್ದೀರಿ?
ನಾವು ಸಂಗೀತ
ಹ್ಮ್ ಹ್ಮ್
ನಾವು ಮ್ಯೂಸಿಕ್ದಾಗ ಮುಂದುವರಿಬೇಕು.
ಹ್ಮ್ all the best. But ನಿಮ್ಮ ಮ್ಯೂಸಿಕ್ ಲೈಫಿಗೆ ಆಲ್ the best. ಮತ್ತ ನೀ ಏನಾಗ್ಬೇಕಂತಿದ್ದೀಪ?
ತಬಲ ಕಲ್ತಿರ್ತೀವಿ.
ಹಾಂ ಹಾಂ ಹಾಂ
ತಬಲ ಚಲೋ ಬಾರಿಸ್ಕೊಂಡು ಚಲೋ ಜೀವನ ಮಾಡ್ತಾರೆ.
ಅಡ್ಡಿಲ್ಲ, ಚಲೋ ವಿಚಾರ. ತಮ್ಮದು ತಾವೇನು ಇಲ್ಲಿ?
ಹಾರ್ಮೋನಿಯಂ ಕಲಿತೀವಿ, ಅಲ್ಲೇ ಮ್ಯೂಸಿಕ್ ಮಾಡ್ತೀವಿ.
ಹಾಂ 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 ಹಾಂ
ಕಾಲೇಜ್ ಮ್ಯೂಸಿಕ್ ಲೈಫ್ ಎಲ್ಲ ಅಜ್ಜರ ಆಶೀರ್ವಾದ.
ಹಾಂ ಹ್ಞೂ
ಅವ್ರ ಆಶೀರ್ವಾದ ಇದ್ದರೆ ಸಾಕು, ಮುಂದೆ ಅವಕಾಶ ಅದೇ ನಮ್ಮ ಆಶೀರ್ವಾದ ಅಂತ
ತಡಿ ತಡಿ, ಅವ್ರು ಮುಗಿಲಿ. ಹಾಂ ಹಾಂ
ಏ ತಡಿ, ನಾವು ಮಾಡ್ದಾರ
ಅನ್ಕೊಂಡಿದ್ದೀವಿ.
ಹಾಂ
ನೋಡೋಣ, ಅವ್ರ ಆಶೀರ್ವಾದ ಇತ್ತು ಕೆಲಸ.
ಮಾಡ್ದಾರ ನಾವು.
ಅಜ್ಜನ ಆಶೀರ್ವಾದ ಇದ್ರೆ ಸಾಕು.
ಹಾಂ ಹಾಂ ಅವ್ರ
ಅಂತ ಹೇಳಿ ತಗೋ ಕರೆಕ್ಟ್ ರೋಲ್ ಆಗ್ತಾರೆ.
ಮುಂದೆ ಕರ್ಕೊರಿ, ಮುಂದೆ ಕರ್ಕೊರಿ.
ಪೈಕಿ ಬಿಡ ಸುಮ್ಮನೆ ಅವ್ರ ಪೈಕಿ ಅವ್ರು ಅಲ್ಲ, ಯಾರ ಪೈಕಿ ನೀವು
ಹಾಂ
ನಾವು ಶ್ರೀಗಳ ಕೃಪೆ ಆಶೀರ್ವಾದದಿಂದ ಮಾಡಾಗ ಎಲ್ಲರ ಅಜ್ಜರ ಆಶೀರ್ವಾದ.
ನನಗೆ ಬುದ್ಧಿವಾದ ಆತ.
ಹಾಂ
ವಿಡಿಯೋ ಮಾಡಂತಾರೆ, ಅಲ್ಲಿಂದ ಬಂದವರು ಅವರು.
ಅವನು ಮಾತಾಡ್ತಾನಂತ.
ಏನು ಮಾತಾಡೋದು ಗೊತ್ತಾಗಲ್ಲ.
ಆಗ್ಲಿ. ನೀನಪ್ಪಿ?
ನಾನು ಸಂಗೀತ ನಾನು ಇಲ್ಲದ ಫುಲ್ ಚಂದ ಆದಾಗ.
ಹಾಂ ಹಾಂ ಅಡ್ಡಿಲ್ಲ ಅಡ್ಡಿಲ್ಲ. ಒಂದೇನು ವಿಶೇಷಪ್ಪ ಅಂತಂದ್ರೆ ಇಲ್ಲಿ ಬರೀ ವಿದ್ಯೆನೇ ಅಷ್ಟೇ ಅಲ್ಲ, ಅದ್ರ ಜೊತೆ ಸಂಗೀತ ಅಭ್ಯಾಸ, ತಬಲಾ, ಹಾರ್ಮೋನಿಯಂ, ವಯಲಿನ್, ಅವ್ರು ಏನ್ ಕಲಿತೀನಿ ಅಂತಾರ ಅದನ್ನೆಲ್ಲ ಕಲಿಸಿ ಅವ್ರ ಜೀವನಕ್ಕೊಂದು ದಾರಿ ಮಾಡಿಕೊಡುವಂತ ಪುಣ್ಯಾಶ್ರಮ ಇದು. ನಾವು ಏನೋ ಸ್ವಲ್ಪ ಅಲ್ಪ ಮಲ್ಪ ಸ್ವಲ್ಪ ಕಲ್ತೀವಂತಂದ್ರೂ ಅದು ಈ ಮಠದಿಂದನ ನಾವು ಕಲ್ತಿರೋದು. ಆ
ಓಕೆ, ಮಾಡ್ತೀರಪ್ಪ.
ಆ, ಜೀ ಕನ್ನಡ ಎಲ್ಲರೂ ನೋಡ್ತಿರಲ್ಲ? ತಬ್ಲೆ ಕಾಮಿಡಿ ಕಿಲಾಡಿ ಮುಗಿದ್ಮ್ಯಾಗ ಎಲ್ಲರಿಗೂ ಬೇಜಾರಾಗಿರ್ಬೇಕು. ಇನ್ನೇನು ಬೇಜಾರಾಗಕ್ ಹೋಗ್ಬೇಡ್ರಿ. ಇದೇ ನಿಮ್ಮ ನಗಸು, ನಿಮ್ಮ ಬೇಜಾರು ಕಳಿಬೇಕಂತೇಳಿ, ನಿಮ್ಮ ನಗಸಕ್ಕಂತೇಳಿ ಇದೇ ಶನಿವಾರದಿಂದ ಕಾಮಿಡಿ ಕಿಲಾಡಿ ಪ್ರೀಮಿಯರ್ ಲೀಗ್ ಅಂತೇಳಿ ಸ್ಟಾರ್ಟ್ ಆಗಾಕತ್ತೈತಿ. ಹೋಗ ಒಂಬತ್ತು ಗಂಟೆಗೆ ಟಿವಿ ಮುಂದೆ ಕುಂದ್ರದು, ಹೊಟ್ಟೆ ಉಣ್ಣಾಗೋ ಮಟ್ಟ ನಗುದು, ಎಲ್ಲ ಟೆನ್ಷನ್ ಮರ್ತು ಬಿಡುದು, ಆಯ್ತಿಲ್ಲ? ಮು- ಇದೇ ಶನಿವಾರದಿಂದ ಕಾಮಿಡಿ ಪ್ರೀಮಿಯರ್ ಲೀಗ್ ಚಾಲೂ ಆಯ್ತೈತಿ, ನೆನಪಿಟ್ಕೋರಿ ಕರೆಕ್ಟಾಗಿ. ಎಲ್ಲರೂ ಒಂದ್ಸತಿ ನಮ್ದು ಪ್ರೋಗ್ರಾಮಿಗೆ ಆಲ್ the best ಹೇಳ್ತೀರಾ? ಕಾಮಿಡಿ ಕಿಲಾಡಿ ಪ್ರೀಮಿಯರ್ ಲೀಗ್ಗೆ.
ಓಕೆ.